Hi friends, welcome to my channel. Bhagyalakshmi ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ತಾಂಡವ್ ಹೊಟ್ಟೆ ತುಂಬ ಊಟ ಮಾಡಿ ಬರ್ತಾನೆ. ಆಗಾದಾಗ ಶ್ರೇಷ್ಠ, ತಾಂಡವ್ ನಾನು ನಿನಗೋಸ್ಕರ ನೋಡು ಎಷ್ಟು ಪ್ರೀತಿಯಿಂದ ಅಡುಗೆ ಮಾಡಿದ್ದೀನಿ, ನೀನು ಊಟ ಮಾಡಲೇಬೇಕು ಅಂತ ಹೇಳಿದಾಗ ತಾಂಡವ್ ಮನಸ್ಸಿನಲ್ಲಿ ಥೂ, ಈಗಿನ್ನೂ ನಾನು ಹೊಟ್ಟೆ ಬರಿಯ ತಿಂದು ಬಂದಿದ್ದೀನಿ, ಇವಳು ಮುಂದೆ ಹೇಳಿಬಿಟ್ರೆ ಇವಳು ಕೇಳೋದೇ ಇಲ್ಲ, ಇನ್ನು ಕೂಗಾಡೋಕ್ಕೆ ಶುರು ಮಾಡ್ತಾಳೆ, ಏನು ಮಾಡೋದು ಅಂತ ಹೇಳಿ ಅಂದ್ಕೊತಾ ಇರ್ತಾನೆ. ಆಗ ಕೊನೆಗೆ ಲಾಸ್ಟಿಗೆ ಅವಳ ಒತ್ತಾಯಕ್ಕೆ ಸ್ವಲ್ಪ ಮ್ಯಾಗಿ ತಿಂದು, ಇದೇನ ನೀನು ಒಳ್ಳೆ ಮಕ್ಕಳು ಮಾಡೋ ಥರ ಮಾಡಿದ್ಯಾ, ಸಣ್ಣ ಮಕ್ಕಳು ಕೂಡ ಮಾಡ್ತಾರೆ ಅಂದಾಗ, ಏನು ತಾಂಡವ್ ಹಂಗೆ ಹೇಳ್ತೀಯ, ನಾನು ನಿಂಗೋಸ್ಕರ ಕಷ್ಟಪಟ್ಟು ಮಾಡಿದ್ದೀನಿ, ನೀನು ಈ ರೀತಿ ಆಡ್ಕೊತೀಯಲ್ಲ ಅಂತ ಹೇಳಿ ಕೋಪ ಮಾಡ್ಕೊಂಡಿದ್ದಕ್ಕೆ, ಬೇಡ ಬಿಡು, ನಾನು ಸುಮ್ಮನೆ ಹೇಳಿದೆ ಅಷ್ಟೇ, ಆದರೂ ತುಂಬ ಚೆನ್ನಾಗಿ ಮಾಡಿದ್ಯಾ, ಡೆಕೋರೇಷನ್ ಮಾಡಿದ್ಯಾ, ತುಂಬ ಖುಷಿ ಆಯಿತು ಅಂತ ಹೇಳಿ ಅವನನ್ನು ಸಮಾಧಾನ ಮಾಡ್ತಾನೆ. ಆದರೂ ಒಂಥರ ಇರ್ತಾನೆ. ಯಾಕೇನಾಯಿತು ತಾಂಡವ ಅಂತ ಹೇಳಿದಾಗ, ನೋಡು ನನಗಂತೂ ಮನೇಲಿ ಆದ ಅವಮಾನ ಎಲ್ಲ ಸಹಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ, ಹೇಗಾದರೂ ಮಾಡು, ಮುಂಚೆ ಆ ಭಾಗ್ಯನಿಗೆ ಬುದ್ಧಿ ಕಲಿಸ್ಬೇಕು, ಅವಳನ್ನ ಮನೆ ಬಿಟ್ಟು ಆಚೆ ಹಾಕಲೇಬೇಕು, ಏನು ಮಾಡೋಣ ಅಂತ ಹೇಳಿದಾಗ ತಾಂಡವ್ ಅವಳಿಗೆ ಕೆಲಸ ಇರೋದ್ರಿಂದ ತಾನೇ ಅವಳು ಆ ರೀತಿ ಆಡ್ತಾ ಇರೋದು, ಆ ಕೆಲಸನೇ ಹೋಗಿಸ್ಬಿಟ್ರೆ ಹೇಗೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈ ಕಡೆ ಕುಸುಮ ಅವರು ದೇವಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿ ಒಬ್ಬರು ಗುರುಗಳು ಸಿಕ್ಕಿ ಅವ್ರ ಹತ್ರ ಹೋಗಿ ಮಾತಾಡಿದ್ದಕ್ಕೆ ಅವ್ರು ಹೇಳ್ತಾರೆ, ನೋಡಮ್ಮ, ನಿನ್ನ ಮನೆ ಸೊಸೆ ಇರೋವರೆಗೂ ನಿಮ್ಮ ಮನೆ ನೆಮ್ಮದಿಯಾಗಿ ಇರುತ್ತೆ, ಅವಳೇನಾದರೂ ಮನೆ ಬಿಟ್ಟು ಹೋದರೆ ನಿಮ್ಮ ಮನೆ ಲಕ್ಷ್ಮಿ ಕೂಡ ಅವಳ ಹಿಂದೆನೇ ಹೋಗ್ತಾಳೆ ಅಂತ ಹೇಳಿದ್ದಕ್ಕೆ ಕುಸುಮ ಅವ್ರು ಹೇಳ್ತಾರೆ, ನಾನು ಯಾವುದೇ ಕಾರಣಕ್ಕೂ ನನ್ನ ಸೊಸೆನ ಮನೆಯಿಂದ ಆಚೆ ಕಳಿಸಲ್ಲ ಅಂತ ಹೇಳಿ ಮಾತಾಡಿಕೊಂಡು ಬರ್ತಾರೆ. ಈ ಕಡೆ ತಾಂಡವ್ ಶ್ರೇಷ್ಠ ಇಬ್ಬರು ಹೇಗೆ ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡಿದ್ಮೇಲೆ ಕೊನೆಗೆ ಒಂದು ನಿರ್ಧಾರಕ್ಕೆ ಬರ್ತಾರೆ. ತಾಂಡವ್, ಒಂದು ಕೆಲಸ ಮಾಡೋಣ, ನಾನು ನೀನು ಅವರ ಹೋಟೆಲ್ಗೆ ಹೋಗೋಣ, ಹೋಟೆಲ್ಗೆ ಹೋಗಿ ಅಲ್ಲಿ ಊಟಕ್ಕೆ ಅಂತ ಹೇಳಿ ಇದು ಮಾಡಿ ಅದು ಅವರು ಕೊಡೋ ಊಟನ ಹಾಳು ಮಾಡಿ ಅವರು ಎಲ್ಲರ ಮುಂದೆ ಜಗಳ ಆಡೋಣ. ಆಗ ಜಗಳ ಆಡಿ ಇದರಿಂದ ಅವಳಿಗೆ ಅವಮಾನ ಆಗಬೇಕು, ಅವರೇ ಹೋಟ್ಲವರೇ ಅವಳನ್ನು ಒದ್ದು ಹೊರ್ಗಡೆ ಕಳಿಸ್ಬೇಕು, ಆ ರೀತಿ ಏನಾದರೂ ಪ್ಲ್ಯಾನ್ ಮಾಡೋಣ ಅಂತ ಹೇಳಿ ಇಬ್ಬರು ಮಾತಾಡ್ಕೊತಾರೆ. ಏನೇನು ಪ್ಲ್ಯಾನ್ ಮಾಡ್ತಾರೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ. ಹಾಗೆ ಇಬ್ಬರು ಹೋಟ್ಲಿಗೂ ಹೊರಡ್ತಾರೆ. ಮುಂದೆ ಭಾಗ್ಯ ಹೇಗೆ ಅದನ್ನು ಎದುರಿಸ್ತಾಳೆ, ಇವರು ಇಬ್ಬರು ಏನು ತೊಂದರೆ ಕೊಡೋಕ್ಕೆ ಬರ್ತಾರೆ, ಭಾಗ್ಯ ಅದರಿಂದ ಹೇಗೆ ಬಚಾವಾಗ್ತಾಳೆ, ಅಥವಾ ಹೋಟ್ಲಲ್ಲಿ ನಿಜವಾಗ್ಲೂ ಇವರು ಪ್ರಾಬ್ಲಮ್ ಶುರು ಮಾಡಿ ಕೆಲಸನೇ ಹೋಗೋ ಹಾಗೆ ಮಾಡ್ತಾರಾ, ಹಾಗೆ ಕುಸುಮ ಅವರು ತನ್ನ ಸೊಸೆನ ಉಳಿಸಿಕೊಳ್ಳಲಿಕ್ಕೆ ಏನೇನು ಮಾಡ್ತಾರೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಭಾಗ್ಯ ತಾಂಡವ್ ಒಂದಾಗೋದು ಸಾಧ್ಯ ಇಲ್ಲ ಅನಿಸುತ್ತೆ. ಮುಂದೆ ಏನೇನಾಗುತ್ತೆ ನೋಡೋಣ. ಹೊಸದಾಗಿ ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮೆಲ್ಲರ ಸಪೋರ್ಟು ಸದಾ ಅಗತ್ಯ. ಧನ್ಯವಾದಗಳು.